ನಿಮ್ಮ ಒಂದನೇ ಪ್ರಶ್ನೆ, ಮಹಾಭಾರತವನ್ನು ಬರೆದವರು ಯಾರು? Option A Valmiki, option B Vedavyasa, option C Kalidasa, option D Tulsidas. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ವೇದವ್ಯಾಸ. ನಿಮ್ಮ ಎರಡನೇ ಪ್ರಶ್ನೆ, ಕುರುಕ್ಷೇತ್ರ ಯುದ್ಧ ಎಷ್ಟು ದಿನ ನಡೆಯಿತು? ಆಪ್ಷನ್ ಎ ಹತ್ತು, ಆಪ್ಷನ್ ಬಿ ಹನ್ನೆರಡು, ಆಪ್ಷನ್ ಸಿ ಹದಿನೆಂಟು, ಆಪ್ಷನ್ ಡಿ ಇಪ್ಪತ್ತು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನೆಂಟು ದಿನ ನಡೆಯಿತು. ನಿಮ್ಮ ಮೂರನೇ ಪ್ರಶ್ನೆ, ಕರ್ಣನ ತಾಯಿ ಯಾರು? Option A Kunti, option B Madri, option C Draupadi, option D Gandhari. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕುಂತಿ. ನಿಮ್ಮ ನಾಲ್ಕನೇ ಪ್ರಶ್ನೆ, ಭೀಮನ ಆಯುಧ ಯಾವುದು? ಆಪ್ಷನ್ ಎ ಚಕ್ರ, ಆಪ್ಷನ್ ಬಿ ಗದಾ, ಆಪ್ಷನ್ ಸಿ bill, option D ಕತ್ತಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಗದಾ. ನಿಮ್ಮ ಐದನೇ ಪ್ರಶ್ನೆ, ಅರ್ಜುನನ ರಥಸಾರಥಿ ಯಾರು? Option A Krishna, option B Bhima, option C Yudhishthira, option D Nakula. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕೃಷ್ಣ. ನಿಮ್ಮ ಆರನೇ ಪ್ರಶ್ನೆ, ಅಭಿಮನ್ಯು ಯಾರ ಮಗ? Option A Bhima, option B Arjuna, option C Yudhishthira, option D Sahadev. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅರ್ಜುನನ ಮಗ. ನಿಮ್ಮ ಏಳನೇ ಪ್ರಶ್ನೆ, ಕುಂತಿಯ ಎರಡನೇ ಮಗ ಯಾರು? Option A Yudhishthira, option B Bhima, option C Arjuna, option D Karna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಭೀಮ. ನಿಮ್ಮ ಎಂಟನೇ ಪ್ರಶ್ನೆ, ಪಾಂಡವರು ಅರಣ್ಯವಾಸ ಎಷ್ಟು ವರ್ಷ ಮಾಡಿದರು? ಆಪ್ಷನ್ ಎ ಹತ್ತು, ಆಪ್ಷನ್ ಬಿ ಹನ್ನೆರಡು, ಆಪ್ಷನ್ ಸಿ ಹದಿನಾಲ್ಕು, ಆಪ್ಷನ್ ಡಿ ಹದಿನೆಂಟು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಹದಿನಾಲ್ಕು ವರ್ಷ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಕೌರವರಲ್ಲಿ ಹಿರಿಯ ಯಾರು? Option A Dushasana, option B Duryodhana, option C Vikarna, option D Savitri. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ದುರ್ಯೋಧನ. ನಿಮ್ಮ ಹತ್ತನೇ ಪ್ರಶ್ನೆ, ಅರಣ್ಯವಾಸದ ನಂತರ ಪಾಂಡವರು ಏನು ಮಾಡಿದರು? ಆಪ್ಷನ್ ಎ ಯುದ್ಧ, ಆಪ್ಷನ್ ಬಿ ವನವಾಸ, ಆಪ್ಷನ್ ಸಿ ಅಜ್ಞಾತವಾಸ, ಆಪ್ಷನ್ ಡಿ ರಾಜತಂತ್ರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅಜ್ಞಾತವಾಸ. ನಿಮ್ಮ ಹನ್ನೊಂದನೇ ಪ್ರಶ್ನೆ, ಕರ್ಣನು ಯಾವ ದೇವರ ಪುತ್ರನು? Option A Indra, option B Surya, option C Vayu, option D Agni. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸೂರ್ಯ. ನಿಮ್ಮ ಹನ್ನೆರಡನೇ ಪ್ರಶ್ನೆ, ಅರ್ಜುನನ ಪತ್ನಿಯರು? Option A Kunti, option B Draupadi, option C Gandhari, option D Sita. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ದ್ರೌಪದಿ. ನಿಮ್ಮ ಹದಿಮೂರನೇ ಪ್ರಶ್ನೆ, ಧೃತರಾಷ್ಟ್ರನ ಪತ್ನಿಯ ಹೆಸರು ಏನು? Option A Kunti, option B Gandhari, option C Madri, option D Satyavati. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಗಂಧಾರಿ. ನಿಮ್ಮ ಹದಿನಾಲ್ಕನೇ ಪ್ರಶ್ನೆ, ಗೀತೋಪದೇಶ ನೀಡಿದವರು ಯಾರು? Option A Vyasa, option B Krishna, option C Bhishma, option D Drona. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕೃಷ್ಣ. ನಿಮ್ಮ ಹದಿನೈದನೇ ಪ್ರಶ್ನೆ, ಪಾಂಡವರ ಪಿತೃ ಯಾರು? Option A Dhritarashtra, option B Pandu, option C Bhishma, option D Shakuni. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಪಾಂಡು. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ಹೊಸ ಜಿಕೆ ಪ್ರಶ್ನೆಗಳು, ರೋಚಕ ಮಾಹಿತಿ ಮತ್ತು ತಿಳುವಳಿಕೆಯಿಂದ ತುಂಬಿದ ವಿಡಿಯೋಗಳನ್ನು ನೋಡಲು ನಮ್ಮ ಜೊತೆ ಇರಿ. ಜ್ಞಾನವನ್ನು ಬೆಳೆಸೋಣ, ಮೋಜು ಮಾಡೋಣ, ಕಲಿಯೋಣ.